ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ದುರ್ವಾದಿಧ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಹನುಮಂತ ದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ 48 ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು ಮತ್ತು ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ brundavana ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನದಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ದಿನ. ಯಾಕೆ ಗುರುಗಳಲ್ಲಿ ವಿಶೇಷ ಯಾಕೆ ಬರುತ್ತೆ ಅಂತಂದರೆ, ರಾಘವೇಂದ್ರ ಸ್ವಾಮಿಗಳನ್ನು ಎಷ್ಟೋ ಜನ ನನಗೆ ಕಷ್ಟಗಳಿದೆ, ಇಂಥ ಕಷ್ಟ ಅಂಥ ಕಷ್ಟ ಅಂತ ಕೇಳ್ತೀನಿ ಹೋಗಿ. ಅದಕ್ಕೋಸ್ಕರವಾಗಿ ಈ ಒಂದು ಶ್ಲೋಕ ಅದ್ಭುತವಾಗಿರ್ತಕ್ಕಂಥ ಪಾರಾಯಣ, ಅದು ಅದ್ಭುತವಾಗಿರ್ತಕ್ಕಂಥದ್ದು. ಹೇಗೆ ಪಾರಾಯಣ? ಮನ್ಯುನಾಮಕನಾಗಿರ್ತಕ್ಕಂಥ ಪರಮಾತ್ಮ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳಿಗೆ ವಿಶೇಷವಾಗಿ ಅನುಗ್ರಹ ಮಾಡಿರ್ತಕ್ಕಂಥ ಒಂದು ಸ್ತೋತ್ರ ಮನ್ಯುಸೂಕ್ತ ಅಂತ ಬರುತ್ತೆ. ಯಾಕೆ ಈ ಮನ್ಯುಸೂಕ್ತ ಪಾರಾಯಣ ಮಾಡೋದು, ಹೇಗೆ ಅನುಗ್ರಹ ಮಾಡ್ತಾರೆ ಭಗವಂತ ಅಂತಂದರೆ, ರಾಘವೇಂದ್ರ ಸ್ವಾಮಿಗಳು ಕೃತಯುಗ, ತ್ರೇತಾಯುಗ, ದ್ವಾಪರ, ಕಲಿ ನಾಲ್ಕು ಯುಗದಲ್ಲೂ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಆಗಬೇಕು. ರಾಘವೇಂದ್ರ ಸ್ವಾಮಿಗಳು ಕಲಿಯುಗದಲ್ಲಿ ಹೇಗೆ ಅವತಾರ ಮಾಡಿದ್ರು, ಅದು ಹಿಂದಿನ ಅವತಾರ ಏನು? ರಾಘವೇಂದ್ರ ಸ್ವಾಮಿಗಳ ಹಿಂದಿನ ಅವತಾರ ವ್ಯಾಸರಾಜರು, ಅದರಿಂದ ಅವತಾರ ಬಾರ್ಲಿಕರು, ಅದರಿಂದ ಅವತಾರ ಪ್ರಹ್ಲಾದರಾಜರು. ಆ ಪ್ರಹ್ಲಾದರಾಜರಾದಾಗ ಸಾಕ್ಷಾತ್ ಹಿರಣ್ಯಕಶಿಪನ ಸಂಹಾರ ಮಾಡೋಕ್ಕೋಸ್ಕರವಾಗಿ ಸಾಕ್ಷಾತ್ ನರಸಿಂಹದೇವರು ಅವತಾರ ಮಾಡಿದ್ರು. ಅವತಾರ ಮಾಡಿದ ಯಾತಕ್ಕೋಸ್ಕರ ಅಂತಂದರೆ, ಆ ಪ್ರಹ್ಲಾದರಾಜರನ್ನು ಉದ್ಧಾರ ಮಾಡೋಕ್ಕೋಸ್ಕರವಾಗಿ, ಆ ಹಿರಣ್ಯಕಶಿಪನ ಸಮ್ಮಾನ ಮಾಡೋಕ್ಕೋಸ್ಕರವಾಗಿ ವಿಶೇಷವಾಗಿ ಅನುಗ್ರಹ ಮಾಡಿದ್ರು ಅವರು. ಅದಕ್ಕೋಸ್ಕರವಾಗಿ ನಮ್ಮಲ್ಲಿ ಶತ್ರುಬಾಧೆ ಜಾಸ್ತಿ ಇರುತ್ತೆ. ಆ ಶತ್ರುಬಾಧೆಯನ್ನು ನಿವಾರಣೆ ಮಾಡೋಕ್ಕೋಸ್ಕರವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಒಂದು ವಿಶೇಷವಾಗಿರ್ತಕ್ಕಂಥ ನಮ್ಮ ಗುರುಗಳು ರಾಯರ ಅನುಗ್ರಹ ನಮಗೆ ಬೇಕಾದರೆ ಈ ಮನ್ಯುನಾಮಕನಾಗಿರ್ತಕ್ಕಂಥ ಪರಮಾತ್ಮ ವಿಜೇಂದ್ರ ತೀರ್ಥರು ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು ಇದೆ. ಅದರಲ್ಲೂ ವಿಶೇಷವಾಗಿ ವಿಜೇಂದ್ರ ತೀರ್ಥರು ನರಸಿಂಹದೇವರ ಷೋಡಶಭಾವ ನರಸಿಂಹದೇವರಲ್ಲಿ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥ ಭಾಗ್ಯ ಅದು ಇದೆ. ಆದರೆ ಈ ಮನ್ಯುನಾಮಕ ಪರಮಾತ್ಮನಾಗಿರ್ತಕ್ಕಂಥ ಲಕ್ಷ್ಮೀದೇವರ ಒಂದು ಸ್ಮರಣೆಯನ್ನು ವಿಶೇಷವಾಗಿ ಮಾಡಿದ್ರಂತ. ಹೇಗೆ ಮಾಡಿದ್ರು ನರಸಿಂಹದೇವರು? ನರಸಿಂಹದೇವ್ರ ಅಂತ ಕೇಳಿದ್ರು ಅಂದರೆ ಈ ಮಂತ್ರ ಅದ್ಭುತವಾಗಿರ್ತಕ್ಕಂಥದ್ದು. ಪ್ರತಿದಿನ ಈ ಮಂತ್ರವನ್ನು ಪಠಣೆಯನ್ನು ಮಾಡಿದಾಗ, ಪಠಣೆಯನ್ನು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಈ ಮಂತ್ರವನ್ನು ಪ್ರತಿದಿನ ಹಾಕಿ ನೀವು ಕೇಳಿದಾಗ ರಾಯರ ಅನುಗ್ರಹ ಹೇಗಾಗತ್ತೆ ನಿಮಗೆ? ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಹೇಳ್ತಾರಂತೆ, ರಾಯರ ಭಕ್ತರಿಗೆಲ್ಲ ರಾಯರ ಅನುಗ್ರಹವನ್ನು ಮಾಡ್ತಕ್ಕಂಥ ಚಾನಲ್ಲೇ ರಾಯರ ಅನುಗ್ರಹ ಚಾನಲ್ ಅಂತ. ಇದು ವಿಶೇಷವಾಗಿರ್ತಕ್ಕಂಥದ್ದು. ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ ರಾಯರ ಅನುಗ್ರಹ ಹೇಗೆ ಮಾಡ್ತಾಯಿದ್ದಾರೆ ಅಂದರೆ ಈ ಮಂತ್ರ ಅದ್ಭುತವಾಗಿರ್ತಕ್ಕಂಥದ್ದು ಕೇಳಿ. ಓಂ ಶ್ರೀ ಗುರುಭ್ಯೋ ನಮಃ.
ಓಂ ಶ್ರೀ ಗುರುಭ್ಯೋ ನಮಃ.
ಹರಿ ಓಂ.
ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ.
ಕವಿಂ ಕವೀನಾಪವಸ್ತ್ರವಸ್ತ್ರವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪದ ಆನಸ್
ಓಂ ಮಹಾಗಣಪತಯೇ ನಮಃ. ಓಂ ಯಸ್ತೆ ಮನ್ಯೋ ವಿದದ್ವಜ್ರಸಾಯಕಃ ಸಹವೋಜಃ ಪುಷ್ಯತಿ ವಿಶ್ವಮಾನುಷಕ ಸಾಹ್ಯಮದಾ ಸಮಾರ್ಯನ್ತ್ವಯಾ ಯುಜಾ ಸಹಸ್ಕೃತೇನ ಸಹಸ ಸಹಸ್ವತಾ.
ಯಸ್ಯೇ ಮನ್ಯೋ ವಿದಗ್ಧ.
ಮನ್ಯುರಿಂದ್ರೋ ಮನ್ಯುರೇವಾಸ ದೇವೋ ಮನ್ಯುರ್ಹೋತಾ ವರುಣೋ ಜಾತವೇದಾಃ. ಮನ್ಯಂ ವಿಷಯೀಳತೆ ಮಾನುಷೀರ್ಯಾ ಪಾಹಿನೋ ಮನ್ಯೋ ತಪಸಾ ಸುಜೋಷಾಃ. ಅಭೀಹಿ ಮನ್ಯೋ ತಪಸಸ್ತವೀಯಾನ್ ತಪಸಾ ಯುಜಾ ವಿಜಾಹಿ ಶತ್ರೂನ್. ಅಮಿತ್ರಃ ವೃತ್ರಃ ದಸ್ಯುಃ ವಿಶ್ವಾವಸೂನ್ಯ ಭರಾ ತ್ವಂ ನಃ. ತ್ವಂ ಹಿ ಮನ್ಯೋ ಅಭಿಭೋತ್ಯೋಜಾ ಸ್ವಯಂ ಭೂರ್ಭಾಮೋ ಅಭಿಮಾತಿಶಾಹಃ. ವಿಶ್ವಚರ್ಷಣಿಃ ಸಹೋರಿಃ ಸಹ ವಾನಸ್ಮಾಸ್ವೋಜ ಪೃತನಾಸು ದೇಹಿ. ಅಭಾಗಃ ಸನ್ನಪಪರೇತೋ ಅಸ್ಮಿತವಕ್ರತ್ವಾ ತವಿಷಸ್ಯ ಪ್ರಚೇತಃ. तं त्वा मन्यो ಅಕ್ರತುರ್ಜಿಹೀಳಾಹಂ ಸ್ವತನೋರ್ಬಲದೇಜಾಯಮೇಹಿ. ಅಯಂ ತೇ ಅಸ್ಮಿ ಯರ್ವಾಂಗ್ ಪ್ರತೀಚೀನಃ ಸಹುರೇ ವಿಶ್ವಧಾಯಃ. ಮನ್ಯೋ ವಜ್ಜಿನ್ನಭಿಮಾಮ ವಾ ವೃತ್ಸಾನಾ ವದಸ್ಯೋ ಋತವೋ ಧ್ಯಾಪೇಃ. ಅಭಿಪ್ರೇಃ ದಕ್ಷಿಣತೋ ಭಾವ ಮೇಧಾ ವೃತ್ರಾಣಿ ಜಂಗನಾ ಬಭೂರಿ. ಜುಹೋಮಿ ತೇ ಧರುಣಂ ಮಧ್ವೋ ಅಗ್ರಮಭಾವುಪಾಂಶು ಪ್ರಾತಮಾಪಿ ಬಾಬಾ. ತ್ವಯಾ ಮನ್ಯೋ ಸರತಾಮಾರಜಂತೋ ಹರ್ಷಮಾಣಸೋ ದೃಶತಾಮಾರುತ್ವಃ.
ತಿಗ್ಮೇಶ ವಾಯೂಧಾः ಸಂತಿಶಾನ ಅಭಿಪ್ರಯಂತ ನರೋ ಅಗ್ನಿರೋಪಾः. ಅಗ್ನಿರಿವ ಮನ್ಯೋತ್ವಿಜಿತಃ ಸಾಹಸ್ವಸೇನ ನೀರ್ಣಃ ಸಹುರೆ ಹೂತಜೇಧಿ. ಹತ್ವಾ ಯಶತ್ರೂನ್ ವಿಭಾಜಸ್ವ ವೇದವೋಜೋ ವಿಮಾನೋ ವಿಮೃದೋ ನದಸ್ವ. ಸಹಸ್ವಮನ್ಯೋ ಅಭಿಮಾತಿಮಸ್ಮೇ ರಜನ್ ಮೃಣನ್ ಪ್ರಾಮೃಣನ್ ಪ್ರೇಹಿ ಶತ್ರೂನ್. ಉಗ್ರಂದೇ ಪಾಜೋ ನನ್ವಾರುದ್ರೇವ ಶೀವಶಂ ನಯಸ ಏಕಜತ್ವಂ. ಏಕೋ ಬಹುನಾಮಾಸಿ ಮನ್ಯವೇಳತೋ ವಿಷಂ ವಿಷಂ ದಿತಜೇ ಸಂದಿಶಾದಿ. ಅಕೃತ್ತರುಕ್ತ್ವಜಾ ಯುಜಾ ವಯಂ ದಿಮಂತಂ ಘೋಷಂ ವಿಜಯಾಯ ಕೃಣ್ಮಹೇ. ವಿಜೇಶಕೃದಿಂದ್ರ ಇವಾನವಬ್ರುವೋ ಸ್ಮಾಕಂ ಮನ್ಯೋದಿಪಾ ಭವೇಹ. ಪ್ರಿಯಂತೆ ನಾಮ ಸಹೋರೆ ಗೃಣೀಮಸಿ ವಿದ್ವಾತಮತ್ಸಯ್ಯತಾ ಬಭೂತ. ಆಭೂತ್ಯಾ ಸಹಜಾವದ್ಯಸಾಯಕಃ ಸಹೋ ವಿಪರ್ಷಭೂತವುತ್ತಾರಂ ಕೃತ್ವಾ ನೋ ಮನ್ಯೋ ಸಹ ಮೇದ್ಯೇತಿ ಮಹಾಧನಸ್ಯ ಪುರುಹೋತ ಸಂಸೃಜಿ. ಸಂದೃಷ್ಟಂ ಧನಮವಯಂ ಸಮಾಕ್ರೋಧಮಸ್ಮಭ್ಯಂ ದತ್ತಾಂ ವರುಣಶ್ಚ ಮನ್ಯುಃ.
ವರುಣಸ್ಯ ಮನ್ಯಃ
ಭಿಯಂ ದದಾನ ಹೃದಯೇಷು ಶತ್ರಾವಪರಾಜಿತಾಸು ಅಪನಿಲಯಂತಾಂ.
ಅಪನಿಲಯಂತಾಂ.
ಓಂ ಶಾಂತಿ ಶಾಂತಿ ಶಾಂತಿಃ.
ಈ ಥರ ವಿಶೇಷವಾಗಿ ಈ ಮಂತ್ರವನ್ನು ಜಪ ಮಾಡಿದಾಗ, ಈ ಮಂತ್ರವನ್ನು ಪಠಣೆಯನ್ನು ಮಾಡಿದಾಗ ಶತ್ರುಬಾಧೆಗಳೆಲ್ಲ ವಿಶೇಷವಾಗಿ ನಾಶ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಮನೆಯಲ್ಲಿ ಯಾರನ್ನ ಮಾಟ ಮಂತ್ರ ಏನನ್ನ ಮಾಡಿದ್ರೂ ಅದೆಲ್ಲ ದೋಷಗಳು ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಮತ್ತು ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂತೇಳಿದ್ರೆ, ಭಕ್ತಿಯಿಂದ ನಮ್ಮ ಗುರುಗಳಾಗಿರ್ತಕ್ಕಂಥ Mantralaya ಪ್ರಭು ರಾಘವೇಂದ್ರ ತೀರ್ಥರ ಸನ್ನಿಧಾನವನ್ನು ನಮ್ಮ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹ, ನವನರಸಿಂಹದೇವರ ಅನುಗ್ರಹ, ಅದರಲ್ಲೂ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ, Rayara ಅನುಗ್ರಹ ಯಾರು ಪಡಿತೀರಾ ಅಂತ ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಡ್ತಕ್ಕಂಥವ್ರಾಗ್ತವೆ. ಮತ್ತು ನಮ್ಮಲ್ಲಿರ್ತಕ್ಕಂಥ ಯಾವುದೇ ದೋಷಗಳಿದ್ರೂ ವಿಶೇಷ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾವುದೇ ಕೆಲಸಗಳಲ್ಲಿ ತೊಂದರೆ ಆಗ್ತಾ ಇರುತ್ತೆ, ಆ ತೊಂದರೆಗಳೆಲ್ಲ ಈ ಮಂತ್ರವನ್ನು ಜಪ ಮಾಡಿದಾಗ, ಈ ಮಂತ್ರವನ್ನು ಹೇಳಿದಾಗ, ಈ ಮಂತ್ರ ನಿಮ್ಮ ಕೈಲಿ ಹೇಳೋಕ್ಕೆ ಆಗಲ್ಲ ಅಂದ್ಕೊಳ್ಳಿ, ಈ ಮಂತ್ರ ಹೇಳೋಕ್ಕಾಗಿಲ್ಲ ಅಂದ್ರೂ ನೀವು ಈ ಮಂತ್ರವನ್ನು ಕೇಳಿದರೆ ಸಾಕಂತೆ. ಆ ಕೇಳಿದಾಗ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ದುಷ್ಟಶಕ್ತಿಗಳೆಲ್ಲ ಓಡೋಡೋಡುತ್ತಂತೆ. ಅಂಥ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳು ಸಾಕ್ಷಾತ್ Mantralaya ಪ್ರಭು ರಾಘವೇಂದ್ರ ತೀರ್ಥರ ಒಂದು ಅನುಗ್ರಹವು, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ ಅಂದ್ರೂ ನರಸಿಂಹದೇವರ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಇಂತಹ ಭಾಗ್ಯ ಎಲ್ಲ ಸಿಗ್ತಕ್ಕಂಥದ್ದು ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಒಂದು ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲ ಮನೆಯಲ್ಲೂ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಭಗವಂತ ಎಲ್ಲರನ್ನೂ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಭಗವಂತನ ವಿಶೇಷವಾಗಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಲಿ, ಒಳ್ಳೆಯ ಜ್ಞಾನ ಕೊಡಲಿ, ಒಳ್ಳೆಯ ಜ್ಞಾನ ಭಕ್ತಿಯನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮೂಕೋಪಿ ಯತ್ತ ಸಾಧೇನ ಮುಕುಂದ ಶಯನಾಯ ಚ ರಾಜರಾಜಾಯತೆ ಯುಕ್ತಂ ರಾಘವೇಂದ್ರೋ ಸಮಾಯ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಹಂಸನಾಮ ಪಕ್ಷಿ ಯಾವ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಂದು ದುಷ್ಟಶಕ್ತಿಗಳೆಲ್ಲ ಬರೀ ನೀರನ್ನು ತಗೊಂಡು ಆ ನೀರನ್ನು ಬಿಟ್ಟು ಹಾಲನ್ನು ಯಾಕೆ ತಗೊಂಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳನ್ನೆಲ್ಲ ಬಿಟ್ಟು ವಿಶೇಷವಾಗಿ ನೀವೆಲ್ಲ ನಮ್ಮ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ Mantralaya ಪ್ರಭು ರಾಘವೇಂದ್ರ ತೀರ್ಥಗಳು ವಿಶೇಷವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರವರು. ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷ ಆಗಿರ್ತಕ್ಕಂಥವ್ರು. ಯಾರು ಯಾರು ಬರ್ತೀರಾ ಅವ್ರನ್ನೆಲ್ಲಾನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲ ಕೋಟಿಗಳು ಉದ್ಧರಿಸುವೋ ರಂಗ ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ಹರಿನಾಮ ಸಂಕೀರ್ತನೆ, ಭಗವಂತನ ಸೇವೆ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಸೇವೆ ಯಾರು ಯಾರು ಮಾಡ್ತೀರಾ ಈ ಸೇವೆಯನ್ನು ಮಾಡಿದವರಿಗೆಲ್ಲ ಆ ಭಗವಂತ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವನಾಗ್ತಾನೆ. ಎಲ್ಲಿ ಏನು ಕಷ್ಟಗಳಿದೆಯೋ ಎಲ್ಲ ಕಷ್ಟ ಪರಿಹಾರ ಆಗುತ್ತೆ. ಕೆಲವಾರು ಜನ ಕೇಳ್ತಾರೆ, ಏನಪ್ಪ ಅಂದರೆ ಇಷ್ಟೆಲ್ಲ ಕಷ್ಟ ಆಗಿದೆ ಗುರುಗಳೇ, ಈ ಕಷ್ಟನೆಲ್ಲ ರಾಯರ ಹತ್ರ ದಿವಸ ಪೂಜೆ ಮಾಡ್ತಾಯಿದ್ದೀನಿ, ದಿವಸ ರಾಯರೇ ರಾಯರೇ ಅಂತ ಹೇಳ್ತೀನಿ, ದಿವಸ raghavendra swamy. ಕಲಿಯುಗ ಏನಪ್ಪ ಅಂತಂದರೆ ನಮಗೆಲ್ಲನೂ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಇಂತಹ ಗುರುಗಳು ಯಾವಾಗ ಅಂತಂದರೆ ನಾವೇನೇನು ಅನ್ಕೊತಾ ಇದ್ದೀರಿ ಅದರಲ್ಲಿ ಯಾವುದೋ ದೊಡ್ಡದು ಒಂದು ನಮಗೆ ಕಷ್ಟಗಳಿರುತ್ತೆ, ಆ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವರೇ ನಮ್ಮ ಗುರುಗಳು. ಅದರಲ್ಲೂ ನಮ್ಮ ಗುರುಗಳು ಹೇಳಿದಾರಂತೆ ರಾಘವೇಂದ್ರ ಸ್ವಾಮಿಗಳು, ನರಸಿಂಹದೇವರ ಅವತಾರ ಆದಾಗ ನನ್ನಲ್ಲಿ ಯಾರು ರಾಘವೇಂದ್ರ ರಾಘಪ್ಪ ಅಂತ ಬರ್ತಾರೋ ಅವ್ರನ್ನೆಲ್ಲರನ್ನೂ ಕರ್ಕೊಂಬರ್ತೀನಿ, ಅವ್ರನ್ನೆಲ್ಲ ನೀನು ಉದ್ಧಾರ ಮಾಡಪ್ಪ ಅಂತೇಳಿ ಸಾಕ್ಷಾತ್ ನರಸಿಂಹದೇವರಲ್ಲಿ ಕೇಳ್ಕೊಂಡಿದ್ದಾರಂಥವ್ರು. ಅದಕ್ಕೋಸ್ಕರವಾಗಿ ಎಲ್ಲರನ್ನೂ 84 ಲಕ್ಷ ಜೀವರಾಶಿಗಳನ್ನು ವಿಶೇಷವಾಗಿ ಕರ್ಕೊಂಡು ಹೋಗ್ತಾರಂತೆ. ಯಾರನ್ನು ರಾಗಪ್ಪ ರಾಘವೇಂದ್ರ ಅಂತಿರೋ ಅವ್ರನ್ನೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯನ್ನು ಮಾಡಿದಿರೋ ಅವರೆಲ್ಲರೂ ಉದ್ಧಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ಗುರುಗಳೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಸರ್ವೇ ಜನಾನಿ ಸುಖಿನೋ ಭವಂತು, ಸಮಸ್ತ ಮಂಗಳಾನಿ ಭವಂತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.